ಸ್ನೇಹಿತರೆ, ಇಂದ್ರನ Airavata ಬಗ್ಗೆ ಕೇಳಿಯೇ ಇರ್ತೀರ. ಈ ಒಂದು Airavataಕ್ಕೆ ದುರ್ವಾಸ ಮುನಿಗಳ ಶಾಪವಿದ್ದದ್ದು ನಿಮಗೆ ತಿಳಿದೇ ಇದೆ. ಹಾಗೆ ಈ ದುರ್ವಾಸ ಮುನಿಗಳ ಶಾಪವನ್ನು ಈ Airavata ಆನೆ ಕಳೆದುಕೊಂಡದ್ದು ಈ ದೇವಸ್ಥಾನದಲ್ಲಿಯೇ. ಅಂತಹ ಮಹಿಮಾನ್ವಿತ ದೇವಸ್ಥಾನ ಯಾವುದು? ಶಾಪದಿಂದ ಮುಕ್ತನಾಗಿದ್ದು ಹೇಗೆ Airavata? ಈ ಎಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ, MaanuManoj kannada YouTube ಚಾನಲ್ಗೆ ಸ್ವಾಗತ. ದೇವಸ್ಥಾನಗಳೆಂದರೆ Tamil Nadu, Tamil Nadu ಅಂದರೆ ಸಾಕು ದೇವಸ್ಥಾನ ಎನ್ನುವ ಮಟ್ಟಿಗೆ ಈ ಸುಂದರ ರಾಜ್ಯ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿನ ಒಂದೊಂದು ದೇವಸ್ಥಾನ ಕೂಡ ಅದರದ್ದೇ ಆದ ಇತಿಹಾಸ, ಮಹತ್ವ, ವಾಸ್ತುಶಿಲ್ಪಗಳಿಗೆ ಹೆಸರುವಾಸಿಯಾಗಿದೆ. ಹಾಗೆ ಒಂದೊಂದು ಕಥೆಗಳನ್ನು ಕೂಡ ಒಳಗೊಂಡಿದೆ. ಅಂತಹದ್ದೇ ಒಂದು ದೇವಸ್ಥಾನದ ಪಟ್ಟಿಯಲ್ಲಿ ಕುಂಭಕೋಣಂನ Airavateshwara ದೇವಸ್ಥಾನ ಕೂಡ ಸೇರಿಕೊಂಡಿದೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನ ಇಂದ್ರನ ವಾಹನ ಎನಿಸಿಕೊಂಡಂತಹ Airavata ಶಾಪವನ್ನು ಕಳೆದುಕೊಂಡ ಪವಿತ್ರವಾದ ದೇವಸ್ಥಾನ ಅಂತ ಗುರುತಿಸಿಕೊಂಡಿದೆ. ಈ ದೇವಸ್ಥಾನದಲ್ಲಿರುವ ಕಲ್ಯಾಣಿಯಲ್ಲಿ ಸ್ನಾನ ಮಾಡೋದ್ರಿಂದ ಸಕಲ ಪಾಪಗಳು ಕೂಡ ಪರಿಹಾರವಾಗುತ್ತವೆ. Airavateshwara ದೇವಸ್ಥಾನದ ಪ್ರಸಿದ್ಧ ದಂತಕಥೆಯನ್ನು ಒಮ್ಮೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ದೇವಸ್ಥಾನ ಬಹಳ ಸುಂದರವಾದ ದಂತಕಥೆಯನ್ನು ಹೊಂದಿದೆ. ನಮ್ಮ ಪುರಾಣದ ಪ್ರಕಾರ ಇಂದ್ರನ ಬಿಳಿ ಆನೆಯಾದ Airavataನು ಮಹಾಶಿವನ ಪರಮಭಕ್ತ. ಪ್ರತಿನಿತ್ಯ ಪರಮೇಶ್ವರನನ್ನ ಭಕ್ತಿ ಭಾವದಿಂದ ಪೂಜಿಸ್ತಾ ಇರ್ತಾನೆ. Airavataನು ಒಮ್ಮೆ ದುರ್ವಾಸ ಮಹರ್ಷಿಗಳ ಶಾಪಕ್ಕೆ ಗುರಿಯಾಗ್ತಾನೆ. ದುರ್ವಾಸ ಮುನಿಗಳು ಚಂದ್ರನಂತೆ ಪ್ರಕಾಶಿಸುವ ಬಿಳಿ ಚರ್ಮದ ಬಣ್ಣ ಕಳೆದು ಹೋಗಲಿ ಎಂಬ ಶಾಪವನ್ನು Airavataನಿಗೆ ಕೊಡ್ತಾರೆ. ಈ ಶಾಪದಿಂದ ಮುಕ್ತನಾಗಲು Airavataನು ಶಿವನ ದೇವಾಲಯದ ಕಲ್ಯಾಣಿಯಲ್ಲಿ ಸ್ನಾನ ಮಾಡುವ ಮೂಲಕ ಮರಳಿ ತನ್ನ ಬಣ್ಣವನ್ನು ಪಡಿತಾನೆ ಎನ್ನುವ ಕಾರಣವಿದೆ. ಇದೇ ಒಂದು ಸ್ಥಳ Airavateshwara ದೇವಸ್ಥಾನ ಎನ್ನುವ ಕಾರಣಕ್ಕೆ ಈ ಒಂದು ದೇವಸ್ಥಾನಕ್ಕೆ Airavateshwara ದೇವಸ್ಥಾನ ಎಂಬ ಹೆಸರು ಬರುತ್ತೆ. ಸ್ನೇಹಿತರೆ, ಈ ದೇವಸ್ಥಾನದ ಕಲ್ಯಾಣಿಯಲ್ಲಿ ಐರಾವತೇಶ್ವರ ಸ್ನಾನ ಮಾಡುವ ಮೂಲಕ ಶಾಪವನ್ನು ಕಳೆದುಕೊಳ್ತಾನೆ. ಹಾಗಾಗಿ ಭಕ್ತರು ಕೂಡ ಇಲ್ಲಿನ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪಗಳು ಕಳೆದು ಹೋಗುತ್ತವೆ ಅಂತ ಹೇಳಲಾಗುತ್ತೆ. ಈ ಒಂದು ಕಥೆಯನ್ನು ದೇವಸ್ಥಾನದ ಒಂದು ಭಾಗದಲ್ಲಿ ಕೆತ್ತನೆಯ ರೂಪದಲ್ಲಿ ಚಿತ್ರಿಸಲಾಗಿದೆ. ಸ್ನೇಹಿತರೆ, Tamil Naduನ ಕುಂಭಕೋಣಂನಲ್ಲಿ ನೀವು ಅನೇಕ ಮಹಿಮಾನ್ವಿತ ದೇವಸ್ಥಾನಗಳನ್ನು ನೋಡಬಹುದು. ಅವುಗಳಲ್ಲಿ ಐರಾವತೇಶ್ವರ ತುಂಬಾ ಪ್ರಮುಖ ಸ್ಥಾನವನ್ನು ಪಡೆದಿದೆ. ಇದೊಂದು ಪೂಜ್ಯ ದೇವಸ್ಥಾನ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಕೂಡ ಈ ಒಂದು ದೇವಸ್ಥಾನ ಗುರುತಿಸಿಕೊಂಡಿದೆ. Chola great living Chola temple ಎಂದೇ ಕರೆಯಲ್ಪಡುವ ಮೂರು ದೇವಸ್ಥಾನಗಳಲ್ಲಿ ಈ Airavateshwara ದೇವಸ್ಥಾನ ಕೂಡ ಒಂದು. ಇನ್ನುಳಿದ ದೇವಸ್ಥಾನಗಳೆಂದರೆ ಅದು ತಾಂಜಾವೂರಿನ ಬೃಹದೀಶ್ವರ ದೇವಸ್ಥಾನ ಹಾಗೂ ಗಂಗೈಕೊಂಡಂನ ಚೋಳಪುರಂ ಆಗಿದೆ. ಸ್ನೇಹಿತರೆ, ಈ ಅದ್ಭುತವಾದ Airavateshwara ದೇವಸ್ಥಾನವನ್ನು 12ನೇ ಶತಮಾನದಲ್ಲಿ ಚೋಳರ ರಾಜ ರಾಜರಾಜ ಚೋಳ ನಿರ್ಮಿಸ್ತಾರೆ. ಈ ಆಲಯದಲ್ಲಿ ಮಹಾಶಿವನು ಲಿಂಗ ರೂಪದಲ್ಲಿ ನೆಲೆಸಿದ್ದಾನೆ. ಸ್ವಾಮಿಯನ್ನ ಐರಾವತೇಶ್ವರ ಎಂಬ ವಿಶೇಷ ಹೆಸರಿನಿಂದ ಕರೀತಾರೆ. ಕಲ್ಲಿನಲ್ಲಿ ನಿರ್ಮಿಸಲಾದ ಈ ಸುಂದರ ದೇವಾಲಯ ಇಂದ್ರ, ಅಗ್ನಿ, ವಿಷ್ಣು, ಸಪ್ತ ಮಾತೃಕೆಗಳು, ದುರ್ಗಾ, ಸರಸ್ವತಿ, ಗಂಗಾ, ಯಮುನಾ, ಸುಬ್ರಹ್ಮಣ್ಯ ಹಾಗೂ ಗಣೇಶ ಸೇರಿದಂತೆ ಹಲವಾರು ದೇವತೆಗಳಿಗೆ ಸಣ್ಣ ಆಲಯಗಳನ್ನು ಪ್ರಾಂಗಣದಲ್ಲಿ ನಿರ್ಮಿಸಿರುವುದನ್ನು ಕಾಣಬಹುದು. ಶಿವನ ಹೆಂಡತಿ ಪಾರ್ವತಿ ದೇವಿಯನ್ನ ಇಲ್ಲಿ ಪೆರಿಯ ನಾಯಕಿ ಅಮ್ಮನ್ ಎಂಬ ಹೆಸರಿನಿಂದ ಕರೀತಾರೆ. ಈ ದೇವಾಲಯವು ವಾರ್ಷಿಕವಾಗಿ ಸಾವಿರಾರು ಯಾತ್ರಿಕರನ್ನ ತನ್ನತ್ತ ಸೆಳೆಯುತ್ತೆ. ಸ್ನೇಹಿತರೆ, ಅದೇನೇ ಆಗಿರಲಿ, Airavata ಹೆಸರಿನ ಮೂಲಕ ಐರಾವತೇಶ್ವರ ಎಂಬ ಹೆಸರನ್ನು ಪಡೆದ ಶಿವನನ್ನ ನೋಡಿ ಧನ್ಯರಾಗಬೇಕು. Airavateshwara ದೇವಸ್ಥಾನದ ಭೇಟಿಯ ಸಮಯ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಇರುತ್ತೆ. ಈ ಸಮಯದಲ್ಲಿ ನೀವು ಸ್ವಾಮಿಯ ದರ್ಶನವನ್ನು ಮಾಡಬಹುದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.